ಹಾಯ್, ಹಲೋ, ನಮಸ್ಕಾರ. ನೆಟ್ ಇನ್ಫೋಗೆ ಸ್ವಾಗತ. ನಾನು ನಿತಿನ್ ಶೆಟ್ಟಿ. ನೀವಿನ್ನೂ ಕೂಡ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೂರಾರು ಹಿಟ್ ಹಾಡುಗಳನ್ನು ಕೊಟ್ಟಿರುವಂತಹ ಅರಿಜಿತ್ ಸಿಂಗ್ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇದು ಯಾರೂ ಕೂಡ ಊಹಿಸಿರ್ಲಿಲ್ಲ. ಅವರು ಕೇವಲ 38 ವರ್ಷಕ್ಕೆನೆ ಈಗ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಅವರ ಹಾಡುಗಳು ಈಗಲೂ ಕೂಡ ಜನರ ಮನಸ್ಸಿನಲ್ಲಿ, ಅವರ ಬಾಯಿಯಲ್ಲಿ ಮಾರ್ಧನಿಸ್ತಾನೆ ಇರುತ್ತೆ. ಇವರು ಹಲವಾರು ಲವ್ ಸಾಂಗ್ ಗಳನ್ನ ಹಾಡೋ ಮೂಲಕ ಚಿತ್ರರಂಗದಲ್ಲಿ ತಮ್ಮ ಛಾಪನ್ನ ಮೂಡಿಸಿದ್ರು. ಅವರ ಧ್ವನಿಯಲ್ಲಿ ಹೊಸ ಹೊಸ ಹಾಡುಗಳನ್ನ ಅವರ ಅಭಿಮಾನಿಗಳು ನಿರೀಕ್ಷಿಸ್ತಾ ಇದ್ರು. ಆದ್ರೆ ಇವರ ಈ ನಿರ್ಧಾರ ಜನರಲ್ಲಿ ಈಗ ಅಚ್ಚರಿಯನ್ನ ಮೂಡಿಸಿದೆ. ಅರಿಜಿತ್ ಸಿಂಗ್ ತಮ್ಮ ನಿರ್ಧಾರವನ್ನ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ತಿಳಿಸಿದ್ದಾರೆ. ತಾನು ನಿವೃತ್ತಿಯನ್ನ ಘೋಷಿಸ್ತಾ ಇದ್ದೀನಿ ಅಂತ. ನಮಸ್ಕಾರ ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಕೇಳುಗರಿಗಾಗಿ ಎಷ್ಟು ವರ್ಷಗಳ ಕಾಲ ನನಗೆ ಇಷ್ಟೊಂದು ಪ್ರೀತಿ ನೀಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನ ಹೇಳಲು ಬಯಸ್ತೇನೆ ಅಂತ ಹೇಳಿದ್ದಾರೆ. ಇನ್ಮುಂದೆ ನಾನು ಹಿನ್ನೆಲೆ ಗಾಯಕನಾಗಿ ಯಾವುದೇ ಹೊಸ ಕೆಲಸಗಳನ್ನ ಒಪ್ಪಿಕೊಳ್ಳುವುದಿಲ್ಲ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಈ ಪ್ರಯಾಣ ಅದ್ಭುತವಾಗಿತ್ತು ಅಂತ ಅರಿಜಿತ್ ಸಿಂಗ್ ಅವರು ಪೋಸ್ಟ್ ನಲ್ಲಿ ತಿಳಿಸಿದ್ದಾರೆ. ಬಾಲಿವುಡ್ ನ ಸುಪ್ರಸಿದ್ಧ ಸಿಂಗರ್ ಅರಿಜಿತ್ ಸಿಂಗ್ ಅವರ ನಿರ್ಧಾರ ಅವರ ಅಭಿಮಾನಿಗಳಿಗೆ ಆಘಾತವನ್ನ ನೀಡಿದೆ. ಇನ್ನು ಅರಿಜಿತ್ ಸಿಂಗ್ ಅವರು ನಿವೃತ್ತಿಯನ್ನ ಘೋಷಿಸುವಂತಹ ಜೊತೆಗೇನೆ ತಮ್ಮ ಮುಂದಿನ ಯೋಜನೆಗಳ ಬಗ್ಗೆನೂ ಕೂಡ ತಿಳಿಸಿದ್ದಾರೆ. ಅರಿಜಿತ್ ಸಿಂಗ್ಗೆ ಇನ್ನು 38 ವರ್ಷ. ಅವರು ಹಿನ್ನೆಲೆ ಗಾಯಕರಾಗಿ ನಿವೃತ್ತಿಯಾಗಿದ್ದಾರೆ. ಅಂದ್ರೆ ಅವರು ಇನ್ಮುಂದೆ ಚಲನಚಿತ್ರಗಳಿಗೆ ಹಾಡುಗಳನ್ನ ಹಾಡೋದಿಲ್ಲ. ಆದ್ರೆ ಅವರು ಸಂಗೀತ ಕ್ಷೇತ್ರದಲ್ಲಿ ಕೆಲಸ ಮಾಡೋದನ್ನ ಮುಂದುವರಿಸ್ತಾರಂತೆ. ಅರಿಜಿತ್ ಸಿಂಗ್ ಅವರು ಇನ್ಮುಂದೆ ಹೊಸ ಹಾಡುಗಳನ್ನ ಹಾಡೋದಿಲ್ಲ. ಬದಲಿಗೆ ಅವರ ಹಳೆ ಹಾಡುಗಳನ್ನ ಕಾನ್ಸರ್ಟ್ ಗಳಲ್ಲಿ ಹಾಡ್ತಾರೆ. ಇನ್ನು ತಮ್ಮದೇ ಆಲ್ಬಮ್ ಗಳನ್ನ ಮಾಡಬಹುದು. ಅರಿಜಿತ್ ಅವರು ಈ ಹಿಂದೆ ಕೆಲಸ ಮಾಡಿರುವಂತಹ ಹಾಡುಗಳು ಶೀಘ್ರದಲ್ಲಿ ಬಿಡುಗಡೆ ಆಗಲಿದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಅದರ ನಂತರ ಅರಿಜಿತ್ ಸಿನಿಮಾ ಹಾಡುಗಳನ್ನ ಹಾಡೋದನ್ನ ನಿಲ್ಲಿಸಲಿದ್ದಾರೆ. ಇವರು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಇನ್ನು ಬಾಲಿವುಡ್ಗೆ ತುಂಬಾನೇ ಅದ್ಭುತ ಹಾಡುಗಳನ್ನ ಅರಿಜಿತ್ ಸಿಂಗ್ ಅವರು ನೀಡಿದ್ರು. ಅಗರ್ ತುಮ್ ಸಾಥ್ ಹೋ, ಲೆಹರಾದೋ, ಹಮಾರಿ ಅಧೂರಿ ಕಹಾನಿ ಸೇರಿದಂತೆ ಅನೇಕ ಹಾಡುಗಳು ಈಗಲೂ ಕೂಡ ಜನರ ಬಾಯಲ್ಲಿ ಮಾರ್ಧನಿಸ್ತಾನೆ ಇರುತ್ತೆ. ಇವರು ರಾತ್ರೋರಾತ್ರಿ ಸ್ಟಾರ್ ಆದವರಲ್ಲ. ಹಿಂದಿ, ತೆಲುಗು, ಮರಾಠಿ, ಬೆಂಗಾಲಿ, ಹಾಗೇನೆ ತಮಿಳು, ಹೀಗೆ ಹಲವಾರು ಭಾಷೆಗಳಲ್ಲಿ ನೂರಾರು ಹಾಡುಗಳನ್ನ ಹಾಡಿದ್ದಾರೆ. ಅರಿಜಿತ್ ಸಿಂಗ್ ಇಂಡಿಯನ್ ಐಡಲ್ ಮೂಲಕವಾಗಿ ತಮ್ಮ ವೃತ್ತಿ ಜೀವನಕ್ಕೆ ಕಾಲಿಡ್ತಾರೆ. ನಂತರ ಹಿನ್ನೆಲೆ ಗಾಯಕರಾಗ್ತಾರೆ. ಅವರಿಗೆ ವಿಶ್ವದಾದ್ಯಂತ ಈಗ ಕೋಟ್ಯಾಂತರ ಅಭಿಮಾನಿಗಳು ಸಹ ಇದ್ದಾರೆ. 15 ವರ್ಷಗಳ ವೃತ್ತಿ ಜೀವನದಲ್ಲಿ ಅರಿಜಿತ್ ಸಿಂಗ್ ಪ್ರಪಂಚದಾದ್ಯಂತ ಕೋಟ್ಯಾಂತರ ಜನರ ಹೃದಯಗಳನ್ನ ಗೆದ್ದಿದ್ದಾರೆ. ಇವರು ಹಿಂದಿ, ಕನ್ನಡ, ಬೆಂಗಾಲಿ, ಮರಾಠಿ, ತೆಲುಗು ಭಾಷೆಗಳಲ್ಲಿ 400ಕ್ಕೂ ಹೆಚ್ಚು ಹಾಡುಗಳಿಗೆ ಧ್ವನಿ ನೀಡಿದ್ದಾರೆ. ಇನ್ನು ಅರಿಜಿತ್ ಸಿಂಗ್ ಅವರ ಕಾನ್ಸರ್ಟ್ಗಳಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಇದಕ್ಕೆ ಭಾರಿ ಶುಲ್ಕವನ್ನು ಕೂಡ ವಿಧಿಸ್ತಾರೆ. ಅವರ ವಾರ್ಷಿಕ ಆದಾಯ ಸುಮಾರು 70 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಇದರಲ್ಲಿ ಬ್ರ್ಯಾಂಡ್ ಪ್ರಚಾರಗಳು ಕೂಡ ಸೇರ್ಕೊಂಡಿದೆ. ಇನ್ನು ಅರಿಜಿತ್ ಸಿಂಗ್ 2 ಗಂಟೆಗಳ ನೇರ ಪ್ರದರ್ಶನಕ್ಕೆ ಸುಮಾರು 8 ಕೋಟಿ ರೂಪಾಯಿ ಶುಲ್ಕವನ್ನ ವಿಧಿಸ್ತಾರೆ ಅಂತ ವರದಿ ಹೇಳ್ತಾ ಇದೆ. ಇವರ ಒಟ್ಟು ಆಸ್ತಿ ಮೌಲ್ಯ ಸುಮಾರು 414 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಇವರು ಕನ್ನಡದಲ್ಲಿ ನಿನ್ನಿಂದಲೇ ಸಿನಿಮಾದ ಮೌನ ತಾಳಿತೆ ಅನ್ನುವಂತಹ ಹಾಡುಗಳನ್ನು ಕೂಡ ಹಾಡಿದ್ದಾರೆ. ಇವರ ಧ್ವನಿಗೆ ಅಪಾರ ಅಭಿಮಾನಿಗಳಿದ್ದಾರೆ. ಈಗ ನಿವೃತ್ತಿಯನ್ನ ಘೋಷಿಸಿರೋದು ಅವರ ಅಭಿಮಾನಿಗಳಿಗೆ ನಿರಾಸೆ ತಂದಿರೋದಂತೂ ಸುಳ್ಳಲ್ಲ. ಜೊತೆಗೆ ಸಿನಿಮಾ ರಂಗಕ್ಕೆ ದೊಡ್ಡ ತುಂಬಲಾರದ ನಷ್ಟ ಕೂಡ.